ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿ ವಿಡಿಯೋನು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಬೆಳಗ್ಗೆನೇ ಇವತ್ತು ಪಾಪಗೆ ಸ್ವಲ್ಪ ನೀಟಾಗಿ ಮೈಯೆಲ್ಲ ಒರೆಸ್ತಾ ಇದೆ. ಆ್ಯಂಡ್ ಇವತ್ತು ಇವಾಗ ಸ್ವಲ್ಪ ಸ್ನಾನ ಕಮ್ಮಿ ಮಾಡಿದ್ದೀವಿ. ಮೊದಲು ಒನ್ ಡೇ ಬಿಟ್ಟು ಒನ್ ಡೇ ಸ್ನಾನ ಮಾಡಿಸ್ತಾ ಇದ್ವಿ. ಇವಾಗ 2 ಡೇಸ್ ಅಷ್ಟು ಬಿಟ್ಟು ಸ್ನಾನ ಮಾಡಿಸ್ತಾ ಇದ್ದೀವಿ. ಯಾಕಂದರೆ ಆಲ್ಮೋಸ್ಟ್ 5 ಮಂತ್ಸ್ ಆಗ್ತಾ ಬಂತಲ್ವ ಅಂತೇಳಿ ಸ್ವಲ್ಪ ಸ್ನಾನ ಕಮ್ಮಿ ಮಾಡಿದ್ದೀವಿ. ಮತ್ತು ನಾನು ಇವಳಿಗೆ ವೀಕ್ಲಿ ಒನ್ ಟೈಮ್ಸ್ ಆದರೂ ನೇಲ್ ಕಟ್ ಮಾಡಬೇಕು. ಇವಾಗ ಹಂಗಾಗ್ಬಿಟ್ಟಿದೆ. ಹಿಂಗೆ ಅಂದರೆ ಕಟ್ ಮಾಡಿ ಒಂದು ವೀಕ್ ಆಗಿರಲ್ಲ, ಆವಾಗಲೇ ಎಷ್ಟು ಉದ್ದ ನೇಲ್ಸ್ ಬಂದುಬಿಟ್ಟಿರುತ್ತೆ. ಫೀಡ್ ಮಾಡಬೇಕಾದ್ರೆ ಚೆನ್ನಾಗಿ ಪರಚ್ತಾಳೆ ನನಗೆ, ಮುಖಕ್ಕೆಲ್ಲ ಪರ್ಚಿ ಪರ್ಚಿ ಇಡ್ತಾಳೆ ಇವಾಗಲೇ. ಅದರಿಂದ ಬೇಗ ನೇಲ್ಸ್ ಕಟ್ ಮಾಡ್ಬೇಕು ಅಂತ ಫಸ್ಟು ನಾನು ಹೆದ್ರುಕೊತ ಇದ್ದೆ ನೇಲ್ ಕಟ್ ಮಾಡೋದಕ್ಕೆ. ಇವಾಗ ಏನಿಲ್ಲ, ಕಟ್ ಮಾಡಿಸ್ಕೊತಾಳೆ ಸ್ವಲ್ಪ. ಮಲ್ಕೊಂಡಿರ್ಬೇಕಾದ್ರೂ ಕಟ್ ಮಾಡ್ತೀನಿ, ಇಲ್ಲಾಂದರೆ ಆಟ ಆಡ್ತಾ ಇರಬೇಕಾದ್ರೂ ಸ್ವಲ್ಪ ಕಟ್ ಮಾಡ್ತೀನಿ. ಅಂದರೆ ಸ್ವಲ್ಪ ಹುಷಾರಾಗಿ ಕಟ್ ಮಾಡಬೇಕು. ಆ್ಯಂಡ್ ಇವಳೇನಿಲ್ಲ, ಡೈಲಿ ಸ್ನಾನ ಮಾಡದೇ ಇರೋ ಕಾರಣ ಇವಾಗ ಬಿಸಿನೀರಲ್ಲಿ ಚೆನ್ನಾಗಿ ಒರೆಸ್ತೆಲ್ಲ ಒರೆಸ್ಕೊತಾಳೆ, ಆಟ ಆಡಿಕೊಂಡು ಅಳೋದೆಲ್ಲ ಮಾಡೋದೇ ಇಲ್ಲ. ಆ್ಯಂಡ್ ಫಸ್ಟ್ ಮಗಳು ಹಿಂಸೆ ಕೊಟ್ಟಿರೋದಕ್ಕೆ ಇವಳು ಅಪೋಸಿಟ್ ಇದ್ದಾಳೆ ಅನ್ನೋದು ಒಂದು ಖುಷಿ ಬಿಟ್ಟರೆ ಸದ್ಯ ನನಗೆ. ಆ್ಯಂಡ್ ನಿದ್ದೆ ಕೂಡ ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾಳೆ. ಆ್ಯಂಡ್ 5 ಮಂತ್ಸ್ ಆಯ್ತಲ್ವ, ಇನ್ನೇನಿಲ್ಲ. ಆ್ಯಂಡ್ ಆಟ ಆಡೋದು ಜಾಸ್ತಿ ಆಗಿದೆ, ಬಟ್ ಇವಾಗ ನಿದ್ದೆ ನೈಟೆಲ್ಲ ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಅಷ್ಟರಲ್ಲಿ ಬಟ್ಟೆ ಎಲ್ಲ ಇಕ್ಕೋ ಅಷ್ಟರಲ್ಲಿ ಅವಳಿಗೆ ಸ್ವಲ್ಪ ಹಶ್ವಾಯಿತು ಅನಿಸುತ್ತೆ, ಅದಕ್ಕೆ ಸ್ವಲ್ಪ ಹ್ಞೂ ಅಂತಿದ್ಲು. ಆಮೇಲೆ ಬೇಗ ಫೀಡ್ ಮಾಡಿಸಿ ಮಲಗಿಸ್ಬಿಟ್ಟೆ. ಆ್ಯಂಡ್ ಅವಳು ಬಿಸಿನೀರೇನಾದರೂ ಬಿತ್ತು ಮೈ ಮೇಲೆ ಅಂದರೆ ಬೇಗ ನಿದ್ದೆಗೆ ಹೋಗ್ಬಿಡ್ತಾಳೆ, ಅದರಿಂದ ಜಲ್ದಿ ನಿದ್ದೆ ಮಾಡಿಸ್ದೆ. ಇತ್ತೀಚೆಗೆ ಸ್ವಲ್ಪ ಮಧ್ಯಾಹ್ನ ಟೈಮು ಊಟ ಎಲ್ಲ ಆದಮೇಲೆ ಸ್ವಲ್ಪ ಫ್ರೂಟ್ಸ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಡಾಕ್ಟ್ರನ್ನೆಲ್ಲ ಕೇಳಿದ್ದೆ, ಫಸ್ಟೇ ತೊಗೊಬೋದು ಅಂತ ಹೇಳಿದರು, ಬಟ್ ನಾನು ಸ್ವಲ್ಪ ಅವಾಯ್ಡ್ ಮಾಡಿದೆ. ಇವಾಗ ಸ್ವಲ್ಪ ಸ್ವಲ್ಪ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ನಾನು ಪಾಪುನ ಅಡ್ಜಸ್ಟ್ ಮಾಡ್ಕೋತಾ ಇದ್ದಾಳೆ. ಆಮೇಲೆ ಅಕ್ಕ ವೀಡಿಯೋ ಕಾಲ್ ಮಾಡಿದರು, ಮಾತಾಡಿಬಿಟ್ಟು. ಆ್ಯಂಡ್ ಟ್ಯೂಷನಿಗೆ ಕಳಿಸೋ ಟೈಮ್ ಆಗಿತ್ತು ಸಂಜೆ, ಅದರಿಂದ ಇವಳಿಗೆ ರೆಡಿ ಮಾಡಿ ಹಾಲು ಕೊಟ್ಟು ಕಳಿಸ್ದೆ. ಆ್ಯಂಡ್ ಇತ್ತೀಚೆಗೆ ಸ್ವಲ್ಪ ತಣ್ಣೀರೆಲ್ಲ ಮುಟ್ಟೋದು, ಸ್ವಲ್ಪ ಕೆಲಸ ಮಾಡೋದೆಲ್ಲ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಈ ಮಂತ್ ಇಲ್ಲಾಂದರೆ ನೆಕ್ಸ್ಟ್ ಮಂತಿಗೆ ನನ್ನ ಹಸ್ಬೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಯಾಕೆ ಬೇಗ ಹೋಗ್ತಾ ಇದ್ದೀನಿ ಅಂದರೆ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಊಟ ತಿಂಡಿಗೆಲ್ಲ ಕಷ್ಟ ಆಗ್ತಾಯಿದೆ. ಆ್ಯಂಡ್ ನಮ್ಮ ಅತ್ತೆಗೆ ಹಿಂಸೆ ಕೊಡಬೇಕಾಗತ್ತೆ ಒಂದು. ಮತ್ತು ನಾನು ನನ್ನ ಮಗಳು ನೆಕ್ಸ್ಟ್ ಇಯರ್ಗೆ ಸ್ಕೂಲಿಗೆ ಹೋಗೋದ್ರಿಂದ ಇಬ್ಬರೂ ಮೇಂಟೈನ್ ಮಾಡಿ, ನಾನು ಮನೆ ಮೇಂಟೈನ್ ಮಾಡಿ ಎಲ್ಲ ಸ್ವಲ್ಪ ಅಭ್ಯಾಸ ಆಗಬೇಕಲ್ವ, ಅದರಿಂದ ಇವಾಗಲಿಂದಾನೇ ಸ್ವಲ್ಪ ಅಡ್ಜಸ್ಟ್ ಆಗಲಿ ಅಂತ ಹೇಳಿ ಬೇಗ ಹೋಗ್ತಾ ಇದ್ದೀನಿ. ಅದು ಬಿಟ್ಟರೆ ಇನ್ನೇನಿಲ್ಲ. ನಾನು ಸ್ವಲ್ಪ ಮನೆ ಚಿಕ್ಕದು ಇರೋದ್ರಿಂದ ಅಡ್ಜಸ್ಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ನೋಡೋಣ ಹೇಗಾಗುತ್ತೆ ಅಂತ ಗೊತ್ತಿಲ್ಲ, ಅಷ್ಟೇ. ಆ್ಯಂಡ್ ಸ್ವಲ್ಪ ಪರವಾಗಿಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಕೋಲ್ಡ್ ಆಗಿತ್ತು ಪಾಪುಗೆ ಸ್ಟಾರ್ಟಿಂಗ್ ತಣ್ಣೀರು ಮುಟ್ಟಿದಾಗ. ಆ್ಯಂಡ್ ಹಾಸ್ಪಿಟಲಿಗೆ ಹೋಗಿದ್ದೆ, ಏನಿಲ್ಲ ಅದು ಸ್ವಲ್ಪ ದಿನ ಆದಮೇಲೆ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳಿ ಸಿರಪ್ ಕೊಟ್ಟರು ಅಷ್ಟೇ. ಆ್ಯಂಡ್ ವೆಯ್ಟ್ ಕೂಡ ಚೆಕ್ ಮಾಡಿಸಿದ್ದೀನಿ. ಅವಳ ಏಜಿಗೆ ನಾರ್ಮಲಾಗಿದ್ದಾಳೆ ಅಂತ ಹೇಳಿ ಹೇಳಿದ್ದಾರೆ. ಹೈಯೂ ಇಲ್ಲ ಲೋನೂ ಇಲ್ಲ, ನಾರ್ಮಲಾಗಿದ್ದಾಳೆ ಅಂತ ಹೇಳಿದ್ದಾರೆ. ಅದರಿಂದ ಏನು ವರಿ ಇಲ್ಲ.
ಬಟ್ ನನಗೆ ಮಕ್ಕಳನ್ನ ಹೇಗೆ ಮೇಂಟೈನ್ ಮಾಡ್ತೀನಿ ಆ್ಯಂಡ್ ಅಲ್ಲಿ ನಾನು ಮೇಂಟೈನ್ ಮಾಡಿ ಇವ್ರನ್ನ ಮನೆ ಹೇಗೆ ಮೇಂಟೈನ್ ಮಾಡಿ ಆ್ಯಂಡ್ ವೀಡಿಯೋ ಹೇಗೆ ಮಾಡ್ತೀನೋ ಗೊತ್ತಿಲ್ಲ. ಬಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇನ್ನೂ 1 ಮಂತ್, 1.5 ಮಂತ್ ಇದೆ ಹೋಗೋದಕ್ಕೆ. ಬಟ್ ಇವಾಗಿಂದ ಸ್ವಲ್ಪ ಕೆಲಸ ಎಲ್ಲ ಮಾಡಿದ್ರೆ ಅಭ್ಯಾಸ ಆಗೋಗ್ಲಿ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ಆ್ಯಂಡ್ ಇಲ್ಲ, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡಿದ್ದಾಳೆ ಇವಾಗ. ಈಗೇನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಆ್ಯಂಡ್ ನಾನೇನು ಡಯಟ್ ಎಲ್ಲ ಸ್ಟಾರ್ಟ್ ಮಾಡಿಲ್ಲ ಇನ್ನು, ಯಾಕಂದರೆ ಮಕ್ಕಳು, ಎರಡು ಮಕ್ಕಳು ಇರೋದ್ರಿಂದ ಅವ್ರು ನೋಡ್ಕೊಳ್ಳೋಕ್ಕೆ ಸ್ವಲ್ಪ ಇದಾಗುತ್ತೆ. ಊಟ ತಿಂಡಿ ಎಲ್ಲ ಅಲ್ಲೇ ಸ್ವಲ್ಪ ನಾರ್ಮಲಾಗಿ ಮಾಡೋದ್ರಿಂದ ಸರಿಯಾಗುತ್ತೆ ಅಂತೇಳಿ. ಸದ್ಯಕ್ಕೆ ಇಷ್ಟೇ ಈ ವ್ಲಾಗಲ್ಲಿ. ಆ್ಯಂಡ್ ಇದು ಒಂದು ಡೈಲಿ ರೊಟೀನ್ ಥರ, ಇಲ್ಲ ಅಂದರೆ ಡೈಲಿ ವ್ಲಾಗ್ ಥರ ಆಯಿತು. ಅಷ್ಟೇ ಸದ್ಯಕ್ಕೆ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ನನಗೂ ಸ್ವಲ್ಪ ಸಪೋರ್ಟ್ ಮಾಡೋದ್ರಿಂದ ನಾನು ನೆಕ್ಸ್ಟು ಇನ್ನೂ ಇನ್ಸ್ಪಿರೇಷನ್ ಆಗಿ ವೀಡಿಯೋಸ್ ಎಲ್ಲ ಮಾಡ್ಬೋದು. ಬಟ್ ತುಂಬ ಕಮ್ಮಿ ಆಗಿದೆ ನನಗೆ ನೋಡೋದು, ತುಂಬ ಜನ ಇಲ್ಲ, ಲೈಕ್ ಕೂಡ ಯಾವುದು ಬರೋದಿಲ್ಲ. But it's okay. And ನನ್ನ ಒಂದು ಆಸೆಗೋಸ್ಕರ ನಾನು ಯೂಟ್ಯೂಬ್ ಚಾನಲ್ ಮಾಡಲೇಬೇಕು ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದೆ. ಆ್ಯಂಡ್ ನಮಗೂ ಸಪೋರ್ಟ್ ಮಾಡಿದ್ರೆ ಆ್ಯಂಡ್ ನಮಗೂ ಒಂದು ಯಾವುದಾದ್ರೂ ಕಾಮೆಂಟ್ ಮಾಡಿದ್ರೆ ನಮಗೂ ವೀಡಿಯೋಸ್ ಮಾಡೋದಕ್ಕೆ ಒಂದು ಇನ್ಸ್ಪಿರೇಷನ್ ಬರುತ್ತೆ. ಆ್ಯಂಡ್ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯಾರಿಗೆ ಆದ್ರೂ ಸ್ಟಾರ್ಟಿಂಗಲ್ಲೇ ಬೆಳೆಯೋದಕ್ಕಾಗಲ್ಲ, ನಾವು ತುಂಬ ಕಷ್ಟಪಡಬೇಕು. ಆ್ಯಂಡ್ ಆ ಹೋಪ್ ಇಟ್ಕೊಂಡು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ನೊಂದು ಹೊಸ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಬಾಯ್.